ನಾಳೆಯಿಂದ ಬನದ ಹುಣ್ಣಿಮೆ ನಮ್ಮ ರೇಣುಕಾ ಯಲ್ಲಮ್ಮ ಗುಡ್ಡದಲ್ಲಿ, ರೇಣುಕಾ ಯಲ್ಲಮ್ಮ ದೇವಸ್ಥಾನದಲ್ಲಿ ಶುರು ಆಗಲಿಕ್ಕಿದೆ. ಈ ವರ್ಷ ಎಲ್ಲ ರೀತಿಯ ಸಿದ್ಧತೆಗಳನ್ನು ನಾನಿರ್ಬೋದು, ನನ್ನ SP ರವರಿರ್ಬೋದು, ಸ್ಥಳೀಯ ಶಾಸಕರಿರ್ಬೋದು, ಜೊತೆಯಲ್ಲಿ ರೇಣುಕಾ ಯಲ್ಲಮ್ಮ ಪ್ರಾಧಿಕಾರದ ಸೆಕ್ರೆಟರಿ, ಪ್ರವಾಸೋದ್ಯಮ ಮಂಡಳಿ ಕಮಿಷನರ್, ನಾವೆಲ್ಲರೂ ಮಾಡಿದ್ದೀವಿ. ಭಕ್ತಾದಿಗಳು ಬರಬೇಕು, ದೇವಿ ದರ್ಶನ ಪಡಬೇಕು, ಯಾವುದೇ ಲೋಪದೋಷಗಳು ಇಲ್ಲದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಜಿಲ್ಲಾಡಳಿತದ ನಮ್ದು ಆಗಿರುತ್ತದೆ. ಆ ಜವಾಬ್ದಾರಿಯನ್ನು ನಾವು ವಹಿಸ್ತೀವಿ. ಹಾಗೂ ಪಾರ್ಕಿಂಗ್ ವ್ಯವಸ್ಥೆಯನ್ನು ಇನ್ನೂ ಸ್ವಲ್ಪ ಸುಲಭ ಮಾಡಲಿಕ್ಕೆ ಈ ವರ್ಷ ಪ್ರಯತ್ನ ಮಾಡಿದ್ದೀವಿ. ಬ್ಯಾರಿಕೇಡಿಂಗ್ಸ್ನು ಜಾಸ್ತಿ ಮಾಡ್ಕೊಂಡಿದ್ದೀವಿ. ಕ್ಯೂ ಕಾಂಪ್ಲೆಕ್ಸಸ್ನು ರೆಗ್ಯುಲೇಟ್ ಮಾಡಲಿಕ್ಕೆ ಸ್ವಲ್ಪ ಅನುದಾನವನ್ನು ನಾವು ಖರ್ಚು ಮಾಡ್ಕೊಂಡಿದ್ದೀವಿ. ಹಾಗೂ ದಕ್ಷಿಣ ಕ್ಷೇತ್ರದಲ್ಲಿ ಅಲ್ಲಿ ಒಂದು ಔಟರ್ ರಿಂಗ್ ರೋಡ್ ನಿರ್ಮಾಣ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಈ ವರ್ಷನೂ ರಿಪೇರಿ ಮಾಡಿದ್ದೀವಿ. ಬರೋ ವರ್ಷದ ಒಳಗಡೆ ಅದೊಂದು ಪಕ್ಕ ರಸ್ತೆ ಮಾಡಲಿಕ್ಕೂ ನಾವು ಟೆಂಡರ್ ಕರೆದಿದ್ದೀವಿ. ಈ ಎಲ್ಲ ಇಂಪ್ರೂವ್ಮೆಂಟ್ಸ್ ಏನಿದ್ದಾವೆ ಇದನ್ನು ತಾವು ಈ ವರ್ಷ ನೋಡಲಿಕ್ಕೆ ಆಗುತ್ತೆ. ಹಾಗೂ ದೇವಿ ದರ್ಶನ ಪಡಿಲಿಕ್ಕೆ ಏನೇನು ಅನುಕೂಲ ಮಾಡಲಿಕ್ಕೆ ನಮಗೆ ಸಾಧ್ಯವಾಗಿದೆಯೋ ಅದನ್ನು ನಾವು ಮಾಡಲಿಕ್ಕೆ ಈ ವರ್ಷ ಪ್ರಯತ್ನ ಮಾಡಿದ್ದೀವಿ. ಮುಂದಿನ ವರ್ಷದ ಒಳಗಡೆ ನಮ್ಮ ಅಭಿವೃದ್ಧಿ ಕೆಲಸಗಳು ಪೂರ್ಣ ಆದ ನಂತರ ಇನ್ನೂ ಸುಲಭ ಆಗುತ್ತೆ ಅಂತ ಹೇಳಿ ನಾನು ನಿಮಗೆ ನಂಬಿಕೆ ಕೊಡಲಿಕ್ಕೆ ಬಯಸುತ್ತೇನೆ.